ಕಲಬುರಗಿ ನಗರದಲ್ಲಿ 8 ದಿನಗಳಿಂದ ಸುಮಾರು 154 ಬೈಕ್ಗಳನ್ನ ಕಲಬುರಗಿ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಕಲಬುರಗಿ ನಗರ ಪೊಲೀಸ್ ಆಯುಕ್ತ ಶರಣಪ್ಪ ಢಗೆ ಅವರ ಆದೇಶದ ಮೇರೆಗೆ ಕೆಲವು ದಿನಗಳ ಹಿಂದೆ ಕಲಬುರಗಿ ನಗರದಲ್ಲಿ ಒಂದು ಅಭಿಯಾನವನ್ನ ಕೂಡ ಮಾಡ್ತಾರೆ. ಏನು ಅಂತಂದ್ರೆ, 18 ವರ್ಷದ ಕೆಳಗಿನ ಯುವಕ ಮತ್ತು ಯುವತಿಯರು ಯಾವುದೇ ಕಾರಣಕ್ಕೂ ನೀವು ದ್ವಿಚಕ್ರ ವಾಹನಗಳನ್ನ ನಡೆಸಬಾರದು, ಇದು ಕಾನೂನಿನಲ್ಲಿ ಅವಕಾಶ ಇಲ್ಲ. ಇನ್ನು ಸಾಕಷ್ಟು ಜನರಿಗೆ ಅವ್ರ ಕಡೆ ನಡೆಸೋದಕ್ಕೆ ಡ್ರೈವಿಂಗ್ ಲೈಸೆನ್ಸ್ ಕೂಡ ಇಲ್ಲ. ಆದ್ರೂ ಕೂಡ ಬೇಕಾಬಿಟ್ಟಿಯಾಗಿ ಶಾಲೆಗೆ ಹೋಗ್ತಿರ್ತಕ್ಕಂಥವ್ರು, ಕಾಲೇಜಿಗೆ ಹೋಗ್ತಿರ್ತಕ್ಕಂಥ ಯುವಕ ಯುವತಿಯರು ವಾಹನಗಳನ್ನ ಚಲಾವಣೆ ಮಾಡ್ತಾ ಇದ್ರು. ಅಭಿಯಾನದ ನಂತರವೂ ಕೂಡ ಅವರು ಎಚ್ಚೆತ್ತುಕೊಳ್ಳದೆ ಇರುವ ಸಂದರ್ಭದಲ್ಲಿ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಶರಣಪ್ಪ ಢಗೆ ಅವರು ಒಂದು ಆದೇಶವನ್ನ ನೀಡ್ತಾರೆ. ಯಾರು ನಗರದಲ್ಲಿ ಯುವಕ ಯುವತಿಯರು 18 ವರ್ಷದಿಂದ ಕೆಳಗಡೆ ಇದ್ದಾರೋ ಅವರು ಅನಧಿಕೃತವಾಗಿ ವಾಹನವನ್ನ ಚಲಾವಣೆ ಮಾಡುವ ಸಂದರ್ಭದಲ್ಲಿ ಸಿಕ್ಕಿಬಿದ್ರೆ ಅಂತ ವಾಹನಗಳನ್ನ ಜಪ್ತಿ ಮಾಡ್ಕೊಳ್ಳಿ ಎನ್ನುವ ಆದೇಶವನ್ನ ಮಾಡ್ತಾರೆ. ಅದನ್ನ ಈ ಸಂದರ್ಭದಲ್ಲಿ ಸುಮಾರು 154 ವಾಹನಗಳನ್ನ ಜಪ್ತಿ ಮಾಡ್ಕೊಂಡಿದ್ದಾರೆ. ಅದಾದ ನಂತರ ಸ್ವತಃ ಇವತ್ತು ಪೊಲೀಸ್ ಆಯುಕ್ತರು ಯುವಕ ಮತ್ತು ಯುವತಿಯರ ಪಾಲಕ ಪೋಷಕರಿಗೆ ನೇರವಾಗಿ ಅವರಿಗೆ ಕರೆ ಮಾಡ್ತಾರೆ. ಕರೆ ಮಾಡಿ ಅವರನ್ನ ಕರೆಸ್ತಾರೆ. ಕರೆಸಾದ ನಂತರ ಅವರಿಗೆ ಕೆಲವು ನೀತಿ ನಿಯಮಗಳನ್ನ ತಿಳಿಸ್ತಾರೆ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ಯುವಕ ಯುವತಿಯರು, ಅದು ವಿಶೇಷವಾಗಿ 18 ವರ್ಷದ ಕೆಳಗಿರ್ತಕ್ಕಂಥ ಯುವಕ ಯುವತಿಯರಿಗೆ ನೀವೇನು ವಾಹನಗಳನ್ನ ಚಲಾವಣೆ ಮಾಡೋದಕ್ಕೆ ಅವಕಾಶ ನೀಡಿದ್ದೀರಿ, ಇನ್ನು ಮುಂದೆ ಹಾಗಾಗಬಾರ್ದು ಅಂತ ಅವರು ವಾರ್ನಿಂಗ್ ಮಾಡ್ತಾರೆ. ಅಂದ್ರೆ ಕಾನೂನಿನಲ್ಲಿ ಇದಕ್ಕೆ ಅವಕಾಶವಿಲ್ಲ. ಇನ್ನು ಸಾಕಷ್ಟು ಜನರ ಬಳಿ ಡ್ರೈವಿಂಗ್ ಲೈಸೆನ್ಸೇ ಇಲ್ಲ, ಹೆಲ್ಮೆಟ್ ಅಂತೂ ಹಾಕೋದೇ ಇಲ್ಲ. ಈ ಎಲ್ಲ ಕಾನೂನುಗಳನ್ನ ಉಲ್ಲಂಘನೆಯನ್ನ ಮಾಡ್ತಿರ್ತಕ್ಕಂಥದ್ದು ಇದು ನಿಯಮ ಬಾಹಿರ ಅಂತ ಅವರಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇಲ್ಲಿಯ ತನಕ ನೀವೇನಾಗಿದೆ ಆಗಿದೆ, ಮುಂದಿನ ದಿನಗಳಲ್ಲಿ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಯುವಕ ಯುವತಿಯರಿಗೆ ಒಂದು ವೇಳೆ ನೀವೇನಾದ್ರೂ ದ್ವಿಚಕ್ರ ವಾಹನ ನಡೆಸೋದಕ್ಕೆ ಅನಧಿಕೃತವಾಗಿ ಕೊಟ್ರೆ ನಿಮ್ಮ ಮೇಲೆ ಕಾನೂನು ಕಠಿಣವಾಗಿರ್ತಕ್ಕಂಥ ಕಾನೂನನ್ನ ಕ್ರಮ ಜರುಗಿಸಬೇಕಾಗತ್ತೆ. ಇನ್ನು ದೊಡ್ಡ ಮಟ್ಟದಲ್ಲಿ ದಂಡವನ್ನು ಕೂಡ ನಾವು ವಿಧಿಸ್ತೇವೆ. ಕಾನೂನಿನಲ್ಲಿ ಏನು ಅವಕಾಶ ಇದೆ ಆ ಎಲ್ಲ ಪ್ರಯೋಗಗಳು ಕೂಡ ನಿಮ್ಮ ಮೇಲೆ ಮಾಡ್ತೇವೆ ಅನ್ನುವ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ನೀಡಿ ಅವರಿಗೆ ಅವರ ವಾಹನಗಳನ್ನ, ಅವರ ತಮ್ಮ ಮಕ್ಕಳ ವಾಹನಗಳನ್ನ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಇದು ಕೊನೆಯ ಅವಕಾಶವಂತ ನೀಡಿದ್ದಾರೆ. ಇದೊಂದು ಒಳ್ಳೆ ಬೆಳವಣಿಗೆ ಅನಿಸ್ತು. ಯಾಕಂತ ಕೇಳಿದ್ರೆ ಎಚ್ಚರಿಕೆ ನೀಡಿದಾದ ನಂತರವೂ ಕೂಡ ಅಭಿಯಾನ ಕೇವಲ ಪೇಪರ್ನಲ್ಲಿ ಬರುತ್ತೆ ಅಂತ ಅನ್ಕೊಂಡಿದೀವಿ. ಅದಾದ ನಂತರ ಮತ್ತೆ ಆಕ್ಷನ್ ಮೋಡ್ ನಲ್ಲಿ ಪೊಲೀಸರು ಏನ್ ಕೆಲಸ ಮಾಡಿದಾರಲ್ಲ, ಒಳ್ಳೆ ಬೆಳವಣಿಗೆ. ಅವರಿಗೆ ಒಂದು ಎಚ್ಚರಿಕೆ ಗಂಟೆ ಇದು. ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ನೀವು ವಾಹನವನ್ನು ಕೊಡುವ ಮುಂಚೆ 10 ಬಾರಿ ಚಿಂತೆ ಮಾಡ್ಬೇಕಾಗುತ್ತೆ, ವಿಚಾರ ಮಾಡ್ಬೇಕಾಗುತ್ತೆ ಎನ್ನುವುದು ಈ ಸಂದರ್ಭದಲ್ಲಿ ನೋಡ್ಬೋದು. ಅದಕ್ಕೂ ಮುಂಚೆ ಪೊಲೀಸ್ ಆಯುಕ್ತರು ಏನ್ ಹೇಳಿದ್ದಾರೆ ಈ ಒಂದು ಕಾನೂನಿನ ಬಗ್ಗೆ ಅಂತ ಕೇಳ್ಕೊಂಡ್ ಬರೋಣ ಬನ್ನಿ.
ರೋಡ್ ಸಂಚಾರ ನಿಯಮಗಳ ಫಾಲೋ ಏನು ಅದರ ಉಲ್ಲಂಘನೆ ಇದೆ, ತುಂಬ ಜಾಸ್ತಿ ಇದೆ. ಇಂಡಿಸಿಪ್ಲಿನ್, ಅದರಲ್ಲಿ ಮೈನರ್ಸ್ಗಳಿಗೆ ವಾಹನ ಕೊಡುವಂಥದ್ದು, ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಇರ್ಬೋದು, ಅದಲ್ಲದೆ ಸಿಗ್ನಲ್ ಜಂಪಿಂಗ್ ಆಗ್ಬೋದು, ಟ್ರಿಪಲ್ ರೈಡಿಂಗ್ ಆಗ್ಬೋದು, ಮತ್ತು ಆಟೋ ಚಾಲಕರ ಒಂದು ಇಂಡಿಸಿಪ್ಲಿನ್. ಸೊ ಎಲ್ಲವನ್ನು ನಾವು ಪರಿಗಣನೆಗೆ ತೆಗೆದುಕೊಂಡು ಹಂತ ಹಂತವಾಗಿ ನಾವು ಕ್ರಮ ಕೈಗೊಳ್ಳಲಿಕ್ಕೆ ಈಗ ಆಲ್ರೆಡಿ ರೂಪುರೇಷೆಗಳನ್ನು ನಾವು ಹಾಕ್ಕೊಂಡಿದ್ದೀವಿ. ಅದರ ಒಂದು ಆರಂಭದ ಒಂದು ಕಾರ್ಯ ಮೂರು ಉಲ್ಲಂಘನೆಗಳನ್ನು ನಾವು ತೆಗೆದುಕೊಂಡಿದ್ದೀವಿ ಈಗ. ಅದರಲ್ಲಿ ಒಂದು ಈ ಮೈನರ್ಸ್ಗಳಿಗೆ ವಾಹನಗಳನ್ನು ನೀಡುವಂಥದ್ದು, ಸಿಗ್ನಲ್ ಜಂಪಿಂಗ್ ಮತ್ತು drunk and driving. Last one ವೀಕಲ್ಲಿ ನಾವು 154 ವೆಹಿಕಲ್ಸ್ ಈ ಮೈನರ್ಸ್ಗಳಿಗೆ ಪೋಷಕರು, ಫ್ಯಾಮಿಲಿ ಮೆಂಬರ್ಸ್ ನೀಡಿರುವಂಥದ್ದನ್ನು ನಾವು ಸೀಸ್ ಮಾಡಿದ್ದೀವಿ. ಅದರಲ್ಲಿ ಆ ಏಜ್ ಪ್ರೊಫೈಲು ಮಾಡಿದ್ದೀವಿ ನಾವು, ಯಾವ ರೀತಿ ಮಕ್ಕಳಿಗೆ ಕೊಟ್ಟಿದ್ದಾರೆ ಅಂತ. ಮೆಜಾರಿಟಿ 16ರಿಂದ 17 ವಯಸ್ಸು ಹುಡುಗರಿಗೆ, ಮಕ್ಕಳಿಗೆ ಈ ವಾಹನಗಳನ್ನು ನೀಡಿದ್ದಾರೆ. 15 ವರ್ಷ ಮಕ್ಕಳು ಕೂಡ ವಾಹನ ಚಾಲನೆ ಮಾಡ್ತಾ ಇರೋದು ದುರದೃಷ್ಟಕರ. ಈ 154ರಲ್ಲಿ 11 ಜನ 15 ಇಯರ್ಸ್ ಇದ್ದಾರೆ ಅಥವಾ 15ಕ್ಕಿಂತ ಕಡಿಮೆ ಇದ್ದವರು ಇದ್ದಾರೆ. 16 ವರ್ಷದವರು 27 ಜನ ಇದ್ದಾರೆ. 17 ವರ್ಷದವರು 109 ಜನ ಇದ್ದಾರೆ. 18 ವರ್ಷದವರು 7 ಜನ ಇದ್ದಾರೆ. ಸೊ ಇವತ್ತು ಅವರಿಗೆಲ್ಲ ಕರೆಸಿ, ಒಂದು ವೇಳೆ ಸಂಚಾರ ನಿಯಮದವರಿಗೆ ಅರಿವಿಲ್ಲ ಅಂತಂದರು ಅವ್ರ ಮುಖಾಂತರ ಎಲ್ಲರಿಗೂ ಒಂದು ಸಂದೇಶ ನೀಡಲಿಕ್ಕೆ, ಅವರನ್ನು ನಾವು ಈ ಮೈನರ್ಸ್ ಡ್ರೈವಿಂಗ್ ಏನಿದೆ ಅದರ ವಿರುದ್ಧ ಒಂದು ನಮ್ಮ ಕಾರ್ಯಕ್ಕೆ.